Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಇವತ್ತಿನ vlog ಮೂವಿಗೆ ಹೋಗಿದ್ವಿ ಸಂಡೇ. ಲೇಟಾಗಿ upload ಮಾಡ್ತಾಯಿದ್ದೀನಿ ವ್ಲಾಗ್ನ. ಟೈಮೇ ಸಿಕ್ಕಲ್ಲ ನನಗೆ ವ್ಲಾಗ್ಸ್ ಎಲ್ಲ ಎಡಿಟ್ ಮಾಡೋಕ್ಕೆ, ಕೆಲ್ಸಕ್ಕೆ ಹೋಗೋದ್ರಿಂದ. ನಾನು ಫ್ರೆಂಡ್ಸ್ ಎಲ್ಲ ಪ್ಲ್ಯಾನ್ ಮಾಡಿ ಹೋದ್ವಿ. ಬಟ್ ಟಿಕೆಟ್ಗಂತೂ ಫುಲ್ಲು ಡಿಮ್ಯಾಂಡ್ ಅಂದರೆ ಡಿಮ್ಯಾಂಡು. ಬೇಗ ಬುಕ್ ಮಾಡಿದ್ರೆ ಅಷ್ಟೇ, 2-3 ಡೇಸ್ ಮುಂಚೆ. ನಾವು ಸ್ಟಾರ್ಟಿಂಗು ಮೂವಿ ರಿಲೀಸಾಗಿ 4-5 ಡೇಸ್ಗೇನೋ ನಾವು filmಗೆ ಹೋಗಿದ್ದು. ಬಟ್ ನಮಗೆ ಫುಲ್ಲು ಫ್ರಂಟ್ ಸೀಟೇ ಸಿಕ್ಕಿದ್ದು ಫೈನಲ್ ಲಾಸ್ಟಿಗೆ ಬುಕ್ ಮಾಡೋ ಟೈಮಲ್ಲಿ.
ಸಾವಿರಾರು ವರ್ಷಗಳ ಹಿಂದೆ ಇದರ ಮೂಲ ಹೆಸರು. ಕದಂಬರು ಬನವಾಸಿಯನ್ನ ಆಳ್ತಿದ್ದ.
ಸ್ಕ್ರೀನ್ ಅಂತೂ ಬಂದು ಮುಖಕ್ಕೆ ಹೊಡಿತಾ ಇತ್ತು. ಮೂವಿ ಸ್ಟಾರ್ಟ್ ಆಯಿತು, ನಾವು ಕೂತ್ಕೊಂಡು ಮೂವಿನ ನೋಡೋಕೆ ಸ್ಟಾರ್ಟ್ ಮಾಡಿದ್ವಿ. ಬಟ್ ಫಿಲಮಲ್ಲಿ ಏನಂದರೆ ದೂರದಿಂದ ಕೂತ್ಕೊಂಡು ನೋಡಿದ್ರೇ ಸ್ಕ್ರೀನ್ ಚೆನ್ನಾಗಿ ಕಾಣೋದು. ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು ಅಂತ ಪ್ಲ್ಯಾನ್ ಮಾಡಿ, ಸೊ ಹಂಗಾಗಿ ಅವತ್ತೇ ಹೋಗೋಣ, ಲೀವ್ ಇತ್ತು ಅಂತ ಹೋದ್ವಿ. ಮೂವಿ ಮಾತ್ರ ತುಂಬ ಚೆನ್ನಾಗಿತ್ತು. ಸಣ್ಣ ಪುಟ್ಟ ಒಂದೊಂದು ಕ್ಲಿಪ್ಪಿಂಗ್ಸ್ನ ವೀಡಿಯೋ ತಗೊಂಡೆ. ಇದು ಫುಲ್ಲು ನಿಯರ್ ಹತ್ರ ಇರೋದ್ರಿಂದ ಎಷ್ಟಾಗುತ್ತೋ ಅಷ್ಟೇ ವೀಡಿಯೋ ಕ್ಲಿಪ್ಪಿಂಗ್ಸ್ ಮಾಡೋಕ್ಕಾಗಿತ್ತು.
ಇತ್ತ ಕಡೆ ರಾಜಶೇಖರ ಎರಡು ಮಕ್ಕಳ ತಂದೆ.
ಕಾಂತಾರ ಪಾರ್ಟ್ 1ನಲ್ಲಿ ಟೈಗರ್ಗೂ ಮತ್ತು ಕಾಂತಾರ ರಿಷಬ್ ಅವ್ರಿಗೂ ಏನು ಕನೆಕ್ಷನ್ ಅಂತ ಮೂವಿ ನೋಡಿರೋರಿಗೆ ಅರ್ಥ. ಇಂಟರ್ವಲ್ ಬರುತ್ತಲ್ಲ, ಹಾಗೆ ಇಂಟರ್ವಲ್ಲು ಬಂತು. ನಮಗೂ ಸ್ವಲ್ಪ ಕೂತು ಕೂತು 1.5 ಅವರ್ ಕೂತೇ ನೋಡ್ತಾ ಇರ್ತಿದ್ವಲ್ಲ, ಸ್ವಲ್ಪ ಆಚೆ ಹೋಗಿ ಬರೋಣ ಅಂತ ಆಚೆ ಹೋಗಿ ಏನಾದರೂ ಸ್ನ್ಯಾಕ್ಸ್ ತೊಗೊಳ್ಳೋಣ ಅಂತ ತೊಗೊಂಡ್ವಿ. ಏನಂದರೆ ಥಿಯೇಟ್ರಲ್ಲೆಲ್ಲ ಡಬಲ್ ಡಬಲ್ ಪ್ರೈಸಸ್ಸು, ಅದೇ ಒಂದು ಬೇಜಾರು ಏನಾದರೂ ತಗೊಳ್ಳೋಕ್ಕೆ. ಆದರೂ ಇರಲಿ, ಏನೋ ಒಂದು ತಗೋಬೇಕಲ್ಲ ಹೇಳ್ತಾಯಿದ್ರು. ಫೋನಲ್ಲೆಲ್ಲ ನೋಡೋದ್ರಿಂದ ಏನು ಅಷ್ಟೊಂದು ಥ್ರಿಲ್ ಅನ್ಸಲ್ಲ ಮೂವಿ ನೋಡೋಕ್ಕೆ. ಥಿಯೇಟ್ರಲ್ಲಿ ಹೋಗಿ ನೋಡಿದ್ರೇ ಏನೋ ಒಂಥರ ಚೆನ್ನಾಗಿರುತ್ತೆ. ಫ್ರೆಂಡ್ಸು, ಫ್ಯಾಮಿಲಿ ಅಥವಾ ಸಿಂಗಲ್ಸ್ ಇದ್ದರೆ ಸಿಂಗಲ್ಸು ಹೋಗಿ ನೋಡಿ. ಇಷ್ಟೇ, ಮೂವಿ ಕ್ಲೈಮ್ಯಾಕ್ಸ್ ಎಂಡ್ ಆಯಿತು. ನಾವು ಫಿಲಮೆಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಮುಗಿಸ್ಕೊಂಡು ಫ್ರೆಂಡ್ಸ್ ಎಲ್ಲ ಹೊರಟ್ವಿ ಅಲ್ಲಿಂದ.